ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ಸಂವಿಧಾನದ ತತ್ವಗಳು ಅಪಾಯದಲ್ಲಿವೆ ಆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಪರಿಕಲ್ಪನೆಗಳು ಉದ್ಯಮಿಗಳಿಂದ ಉದ್ಯಮಿಗಳಿಗಾಗಿ ಉದ್ಯಮಿಗಳಿಗೋಸ್ಕರ ಅನ್ನೋ ಪರಿವರ್ತಿತವಾಗ್ತಾ ಇದೆ ಅದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ದ್ವೇಷ ರಾಜಕಾರಣ ಹೇಗ್ ಮಾಡ್ತಾ ಇದೆ ಅಂದ್ರೆ ಈ ಒಂದು ಸಾಮಾಜಿಕ ಸಂರಚನೆ ಸೌಹಾರ್ದತೆ ಮತ್ತೆ ಈ ಒಂದು ಆತ್ಮೀಯತೆ ಇದನ್ನು ಕೂಡ ಒಂದು ವ್ಯವಸ್ಥಿತವಾಗಿ ಸಮಾಜದಲ್ಲಿ ದ್ವೇಷ ಮತ್ತು ಪೂರ್ವಗ್ರಹ ಪೀಡಿತನ ಬಿತ್ತುತ್ತಾ ಇದೆ ಆಡಳಿತ ಕೆಲವೇ ಕೆಲವರ ಹಿಡಿತದಲ್ಲಿಡಬೇಕು ಕೆಲವರು ಅವರ ಅಡಿಯಾಳಾಗಿರ್ಬೇಕು ಇದನ್ನ ನಿರೀಕ್ಷೆ ಪಟ್ಟಿರ್ತಾರೆ ಇದನ್ನೇ ಮುಂದುವರಿಸಕೋಬೇಕಂತ ಅವರ ನಂಬಿಕೆ ಆಗಿರ್ತದೆ ನನ್ನ ಹತ್ರ ಇದಕ್ಕಿಂತ ಒಳ್ಳೆ ಸ್ಥಾನಮಾನ ಇದಕ್ಕಿಂತ ದೊಡ್ಡ ಹುದ್ದೆ ಇದ್ರು ಕೂಡ ನಾನು ಇದೇ ನಿರ್ಧಾರ ಮಾಡ್ತಾ ಇದ್ದೆ ಎಲ್ಲರಿಗೂ ನಮಸ್ತೆ ನಾನು ಸುಹೇಲ್ ಅಹಮದ್ ಮರೂರು ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅದಕ್ಕೂ ಮುಂಚೆ ನಾನು ಐದು ವರ್ಷ ಡಿ ಆರ್ ಮೈಸೂರಿನಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಕರ್ತವ್ಯ ನಿರ್ವಹಿಸಿದ್ದೆ ನಾನು ಕಳೆದ ನವೆಂಬರ್ ಇಪ್ಪತ್ತಾರನೇ ತಾರೀಕಂದು ಸಂವಿಧಾನದ ದಿನದಂದು ನನ್ನ ಹುದ್ದೆಗೆ ರಾಜೀನಾಮೆ ನೀಡಿದ್ದೇನೆ ರಾಜೀನಾಮೆ ಪತ್ರದಲ್ಲಿ ನಾನು ಒಂದು ಸಂಕ್ಷಿಪ್ತವಾಗಿ ಕಾರಣ ಮೆನ್ಷನ್ ಮಾಡಿದ್ದೇನೆ ಏನಪ್ಪಾರೆ ನಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವದ ಮೌಲ್ಯಗಳು ಮತ್ತು ಸಂವಿಧಾನದ ತತ್ವಗಳು ಅಪಾಯದಲ್ಲಿವೆ ಆ ನಿಟ್ಟಿನಲ್ಲಿ ನಾನು ಸಂವಿಧಾನದ ಕಾಯಕಲ್ಪ ಕಾರ್ಯಕ್ಕಾಗಿ ನನ್ನ ಹುದ್ದೆಯನ್ನು ಸಮರ್ಪಣೆ ಮಾಡಿ ರಾಜೀನಾಮೆ ನೀಡಿದ್ದೇನೆ ಅಂತ ನಾನು ಕಾರಣ ಕೋರ್ಟ್ ಮಾಡಿದ್ದೇನೆ ಅದಾದ ಮೇಲೆ ರಾಜೀನಾಮೆ ಪತ್ರ ಸಲ್ಲಿಕೆ ಮಾಡಿದ್ಮೇಲೆ ಒಂದು ತಿಂಗಳು ನಾನು ಸಾರ್ವಜನಿಕವಾಗಿ ಯಾವುದೇ ಹೇಳಿಕೆ ಮತ್ತು ಪತ್ರಿಕಾ ಪ್ರಕಟಣೆ ಮಾಡಿಲ್ಲ ಕಾರಣ ನನಗೂ ಗೊತ್ತ ಏನಪ್ಪ ಅಂದರೆ ನನಗೂ ಈ ವಿಷಯ ಇಷ್ಟೊಂದು ಮುನ್ಸೂಚನೆ ಗೊತ್ತಿರಲಿಲ್ಲ ನನ್ನಂತ ಒಂದು ಸಾಮಾನ್ಯ ಹಿನ್ನೆಲೆ ಬಡ ಹಿನ್ನೆಲೆಯಿಂದ ಈ ಅಸಿಸ್ಟೆಂಟ್ ಕಮಾಂಡೆಂಟ್ ಹುದ್ದೆವರೆಗೂ ಹೋಗಿ ಅದನ್ನು ರಾಜೀನಾಮೆ ಕೊಟ್ಟ ಮೇಲೆ ಈ ರೀತಿ ವ್ಯತಿರಿಕ್ತ ಪರಿಣಾಮ ಮನೆ ಮನೆಯಲ್ಲಿ ಕುಟುಂಬದಲ್ಲಿ ಸಂಬಂಧಿಕರಲ್ಲಿ ನೆಂಟರು ನೆರೆಹೊರೆಯರು ವಿಶೇಷವಾಗಿ ನನ್ನ ಹುಟ್ಟೂರು ಮರೂರು ಅಲ್ಲಿ ಒಂದು ನನ್ನ ಮೇಲೆ ಒಂದು ಒತ್ತಡ ಹೇರುವ ಮನವೊಲಿಕೆ ಪ್ರಯತ್ನಗಳು ಸಾಕಷ್ಟು ಮಾಡಿದ್ರು ಮತ್ತು ನಮ್ಮೂರಿನ ಮತ್ತು ನನ್ನ ಸಾಕಷ್ಟು ಜನ ಒಂದು ಗೊಂದಲಕ್ಕೆ ಇದಾಗಿದ್ದಾರೆ ನಾನು ಯಾವುದೋ ಒಂದು ಮಾನಸಿಕ ಒತ್ತಡ ಅಥವಾ ಏನೋ ಸಮಸ್ಯೆಗೆ ಒಳಗಾಗಿ ಈ ನಿರ್ಧಾರ ದುಡುಕಿ ಆತುರದಲ್ಲಿ ಮಾಡಿದ್ದೇನೆ ಅಂತ ಖಂಡಿತ ಅವರಿಗೆಲ್ಲ ನಾನು ಒಂದಿಸ್ ನನ್ನ ಕಡೆಯಿಂದ ಈ ವಿಡಿಯೋ ಮಾಡ್ತಾ ಇರೋದೇ ವಿಶೇಷವಾಗಿ ಅದನ್ನೊಂದು ಸ್ಪಷ್ಟೀಕರಣ ಕೊಡೋಕ್ಕೆ ನಾನು ದುಡುಕಿ ಆತುರವಾಗಿ ಖಂಡಿತ ಈ ನಿರ್ಧಾರ ಮಾಡಿಲ್ಲ ಯಾರೂ ಚಿಂತೆಗೀಡೋದು ಬೇಡ ಇದೊಂದು ಪ್ರಜ್ಞಾಪೂರ್ವಕವಾಗಿ ಸಾಕಷ್ಟು ಮಾನಸಿಕ ಸಂಘರ್ಷ ಆದಮೇಲೆ ನಾ ಅಂತಿಮವಾಗಿ ನಾನು ಗಟ್ಟಿ ಮನಸ್ಸು ಮಾಡಿ ಈ ನಿರ್ಧಾರ ಮಾಡಿದ್ದೇನೆ ಆ ನಿರ್ಧಾರಕ್ಕೆ ಕಾರಣವೂ ಅಷ್ಟೇ ಮತ್ತು ನಾನು ನಮ್ಮೂರು ಮರೂರು ಹುಣಸೂರು ತಾಲೂಕಿನ ಮರೂರು ಅಂದರೆ ಮೈಸೂರು ಜಿಲ್ಲೆ ಮೈಸೂರು ಜಿಲ್ಲೆಯಲ್ಲಿ ಸಾಮಾಜಿಕ ಹರಿಕಾರರಾದಂತಹ ರವರ ಅರಸು ಕಳ್ಳಳಿಯ ಆಸುಪಾಸಿನ ಊರೇ ನಮ್ಮೂರು ಮರೂರು ನಮ್ಮ ವಿಶೇಷ ಏನಪ್ಪ ಅಂದರೆ ಮೂಲತಃ ನಾನು ಒಂದು ಕೃಷಿ ಕುಟುಂಬದಲ್ಲಿ ಬೆಳೆದವನು ನಮ್ಮ ತಂದೆ ಒಂದು ಕೃಷಿಕರು ಆಗಿದ್ದರು ಮತ್ತು ಸಾಕಷ್ಟು ಉಪಕಸುಬುಗಳನ್ನು ಮಾಡ್ತಾಯಿದ್ರು ನಮ್ಮ ಸಾಮಾಜಿಕ ಸಂರಚನೆ ಮತ್ತು ಸಾಮಾಜಿಕ ಅಂತರವಂಭನೆ ಯಾವ ರೀತಿ ಇತ್ತು ಅದು ಕೂಡ ನನ್ನ ಇವತ್ತಿನ ಈ ರಾಜೀನಾಮೆಗೆ ಒಂದು ಮೂಲ ಪ್ರೇರಣೆನೂ ಹೌದು ಯಾಕಂದರೆ ನಾವು ಊರಲ್ಲಿ ಒಂದು ಹಳ್ಳಿಲಿ ಹಳ್ಳಿ ವಾತಾವರಣದಲ್ಲಿ ಬೆಳೆದಾಗ ನಾವೊಂದು ದಲಿತ ಕೇರಿಗೂ ಹೊಂದ್ಕೊಂಡಂತೆ ನಮ್ಮ ಮನೆ ಇರೋದು ನಾವು ನೆರೆಹೊರೆಯ ದಲಿತರ ಮನೆ ಹಿಟ್ಟು ರೊಟ್ಟಿ ಕೂಡ ಕೂಡ ನಾನು ತಿಳಿದು ಬೆ ತಿಂದು ಬೆಳೆದಿದ್ದೀವಿ ನಾಯಕರ ಮನೆಯ ಉಪ್ಪು ಸಾಂಬಾರು ಮೀನು ಸಾಂಬಾರು ಲಿಂಗಾಯತರ ಮನೆಯ ಉಪ್ಪಿಟ್ಟು ಒಬ್ಬಟ್ಟು ತಂಬಿಟ್ಟು ಹಾಗೇ ಇಡೀ ಊರವರು ನಮಗೆ ಈ ವಿಷಯಗಳಲ್ಲಿ ಎಲ್ಲರೂ ಉಪಕಾರ ನಮ್ಮ ಮೇಲಿದೆ ಹಾಗೆ ನಮ್ಮ ಗೌಡ ಸಮಾಜದ ದುಡ್ಡು ಕಾಸಿನ ಸಹಕಾರ ಹಾಗೆ ಇವತ್ತಿಗೂ ಊರಿಗೆ ಹೋದರೆ ಬಾ ಮಗನೆ ಟೀಕಾಯಿಸ್ಬಿಡ್ತೀನಿ ವಾರ ಊಟ ಮಾಡುವಂಥ ತಾಯಂದಿರು ನಮಗೆಲ್ಲ ಊಟಕ್ಕೆ ಆಹ್ವಾನ ಮಾಡ್ತಾರೆ ಆ ಮಮಕಾರ ಮತ್ತು ನಮಗೆ ವಿಶೇಷವಾಗಿ ನಮ್ಮ ಗ್ರ ಬ್ರಾಹ್ಮಣ ಗುರುಗಳು ಕೂಡ ನಮಗೆ ವಿದ್ಯೆದಾನ ಇರ್ದಿದ್ದಾರೆ ನಮಗೆ ಒಟ್ಟಾರೆ ಸಾಮಾಜಿಕ ಋಣ ನಮ್ಮ ಮೇಲೆ ಸಾಕಷ್ಟಿದೆ ಇವತ್ತಿನ ನಮ್ಮ ಸವಾಲೇನಪ್ಪ ಅಂದರೆ ನಾನು ರಾಜೀನಾಮೆ ಪತ್ರದಲ್ಲಿ ಪದೇ ಪದೇ ಅದನ್ನು ಒತ್ತೊತ್ತಾಗಿ ಹೇಳ್ತಾ ಇದ್ದೀನಿ ಅಲ್ಲಿ ನಾನು ಉಲ್ಲೇಖ ಮಾಡದಂತೆ ಈ ಸಾಮಾಜಿಕ ಸಂರಚನೆ ಈ ಸಾಮಾಜಿಕ ಅಂತರಾವಲಂಬನೆ ಇವತ್ತಿನ ರಾಜಕಾರಣ ಇವತ್ತಿನ ಪರಿಸ್ಥಿತಿಯಿಂದ ದ್ವೇಷ ರಾಜಕಾರಣದಿಂದಾಗಿ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತಾ ಇದೆ ಅಂತ ನನಗೆ ಪದೇ ಪದೇ ನನ್ನ ಮೇಲೆ ಒಂದು ಮಾನಸಿಕ ಸಂಘರ್ಷ ಆಗ್ತಾ ಇತ್ತು ಅದರಲ್ಲೂ ವಿಶೇಷವಾಗಿ ಏನಪ್ಪ ಅಂದರೆ ಹೇಗೆ ಈ ನಾನು ಹನ್ನೆರಡು ವರ್ಷ ಹಿಂದೆ ಈ ಪದವಿ ಓದುವಾಗ ಮತ್ತು ಸ್ನಾತಕೋತ್ತರ ಪದವಿ ಓದುವಾಗ ಎಮ್ ಎ ಓದುವಾಗ ರಾಜ್ಯಶಾಸ್ತ್ರದ ವಿದ್ಯಾರ್ಥಿ ನಾನು ಅಲ್ಲಿ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಅನ್ನೋ ಪರಿಕಲ್ಪನೆಗಳನ್ನ ಓದ್ಕೊಂಡಿದೆ ಹೇಗೆ ಜನರೇ ಅಲ್ಲೊಂದು ಸಾಮಾನ್ಯವಾಗಿ ಡೆಫಿನೇಷನ್ ಇತ್ತು ಅಬ್ರಹಂ ಲಿಂಕನ್ ಅವರ ಖ್ಯಾತ ಏನೋ ಒಂದು ವೆಲ್ ನೋನ್ ಸ್ಟೇಟ್ಮೆಂಟು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತ ಇತ್ತೀಚಿನ ವಿದ್ಯಮಾನಗಳಲ್ಲಿ ಅದು ಹೇಗೆ ಅನಿಸ್ತೈತೆ ಅಂದರೆ ಆ ಪರಿಕಲ್ಪನೆಗಳು ನಮಗೆ ಸ್ಪಷ್ಟವಾಗಿ ಹತ್ತು ವರ್ಷ ಹನ್ ಹದಿನಾರು ವರ್ಷದ ಸಾರ್ವಜನಿಕ ಸೇವೆಯ ನಂತರ ಆ ಪರಿಕಲ್ಪನೆಗಳು ಸ್ವಲ್ಪ ಅರ್ಥ ಆಗೋಕ್ಕೆ ಶುರುವಾಗ್ತು ಆ ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅನ್ನೋ ಪರಿಕಲ್ಪನೆಗಳು ಉದ್ಯಮಿಗಳಿಂದ ಉದ್ಯಮಿಗಳಿಗಾಗಿ ಉದ್ಯಮಿಗಳಿಗೋಸ್ಕರ ಪರಿವರ್ತಿತವಾಗ್ತಾ ಇದೆ ಅದರಲ್ಲಿ ಯಾವುದೇ ಅನುಮಾನ ಇಲ್ಲ ಯಾಕಂದರೆ ಸರ್ಕಾರದ ನೀತಿಗಳು ಸರ್ಕಾರದ ನಿಯಮಗಳು ಸರ್ಕಾರದ ನಿರ್ಧಾರಗಳು ಎಲ್ಲವೂ ಅವರ ಅನುಕೂಲಕ್ಕೆ ಉದ್ಯಮಿಶಾಹಿಗಳ ಅನುಕೂಲಕ್ಕೆ ತಕ್ಕಂತೆ ರೂಪಿತವಾಗ್ತೈತೆ ಮತ್ತು ಚುನಾಯಿತ ಸರ್ಕಾರಗಳನ್ನ ಬೆಲೆ ಕಟ್ಟುವಂಥ ಪರಿಸ್ಥಿತಿ ಬಂದೈತೆ ಆ ಒಂದು ನನಗೆ ಬಲವಾಗಿ ಹೇಳ್ತಾ ಇತ್ತು ಮತ್ತು ಏನಪ್ಪ ಅಂದರೆ ದ್ವೇಷ ರಾಜಕಾರಣ ದ್ವೇಷ ರಾಜಕಾರಣ ಹೇಗೆ ಮಾಡ್ತೈತೆ ಅಂದರೆ ಈ ಒಂದು ಸಾಮಾಜಿಕ ಸಂರಚನೆ ಸೌಹಾರ್ದತೆ ಮತ್ತು ಈ ಒಂದು ಆತ್ಮೀಯತೆ ಇದನ್ನು ಕೂಡ ಒಂದು ವ್ಯವಸ್ಥಿತವಾಗಿ ಸಮಾಜದಲ್ಲಿ ದ್ವೇಷ ಮತ್ತು ಪೂರ್ವಗ್ರಹ ಪೀಡಿತನ ಬಿತ್ತುತ್ತಾ ಇದೆ ಇದರಿಂದಾಗಿ ಸಾಮಾಜಿಕ ಸ್ವಾಸ್ಥ್ಯ ಹಾಳಾಗ್ತೈತೆ ಹಾಳಾಗ್ತಾ ಇದೆ ಮತ್ತು ಮುಂದಿನ ಪೀಳಿಗೆಗೆ ಇದು ತುಂಬ ಅಪಾಯಕಾರಿ ಬೆಳವಣಿಗೆ ಯಾವಾಗ ನಾನು ಈ ಹಿನ್ನೆಲೆಯಿಂದ ನಾನು ಕೂಡ ಒಂದು ಈ ವಾತಾವರಣದಲ್ಲಿ ಬೆಳೀನಿಲ್ಲ ಅಂದರೆ ಬಹುಶಃ ನಾನು ಇವತ್ತಿನ ಈ ಪರಿಸ್ಥಿತಿಗೆ ಈ ಪ್ರೇರೇಪಣೆಗೆ ನನಗೆ ಆಗ್ತಾ ಮಾನಸಿಕವಾಗಿ ಪರಿಣಾಮ ಬೀರ್ತಿರಲಿಲ್ಲ ಅನಿಸುತ್ತೆ ಯಾವುದೇ ಕಾರಣಕ್ಕೂ ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮಗೆ ಆ ಪರಿಕಲ್ಪನೆಗಳು ಅಪಾಯದಲ್ಲಿವೆ ಕೇವಲ ಎಪ್ಪತ್ತೈದು ವರ್ಷಗಳ ಹಿಂದೆಯಷ್ಟೇ ನಾವು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಳವಡಿಸ್ಕೊಂಡು ಸಂವಿಧಾನದ ಆಳ್ವಿಕೆಗೆ ಒಳಪಟ್ಟಿದ್ದೇವೆ ಆಗಾಗಲೇ ಈ ಈ ವ್ಯವಸ್ಥೆ ಈಗ ಶೈಶವ ವ್ಯವಸ್ಥೆಯಿಂದ ಒಂದು ಏನೋ ಬಾಲ ಬಾಲ್ಯ ವ್ಯವಸ್ಥೆ ಅಂತ ಅಂಬೆಗಾಲಿಡ್ತೈತೆ ಅದಾಗಲೇ ಇದನ್ನು ವ್ಯವಸ್ಥಿತವಾಗಿ ಹತ್ತಿಕ್ಕುತ್ತಾ ಅದನ್ನು ಕೆಡುವ ಈ ವ್ಯವಸ್ಥೆನ ದುರ್ಬಲಗೊಳಿಸಿ ಅಸ್ಥಿರಗೊಳಿಸೋ ಪ್ರಯತ್ನ ನಡೀತೈತೆ ಒಂದು ಹೇಗಪ್ಪ ಅಂದರೆ ಫ್ಯಾಸಿಸ್ಟಿಕ್ ಶಕ್ತಿಗಳು ಅಂತಲೇ ಹೇಳಬಹುದು ಅವು ಈ ಫ್ಯಾಸಿಸ್ಟ್ ಶಕ್ತಿಗಳಿಗೆ ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮವಾಳು ಇದು ಅವ್ರಿಗೆ ಸಹಿಸೋಕ್ಕಾಗಲ್ಲ ಅವ್ರಿಗೇನಪ್ಪ ಅಂದರೆ ಆಡಳಿತ ಕೆಲವೇ ಕೆಲವರ ಹಿಡಿತದಲ್ಲಿಡಬೇಕು ಕೆಲವರು ಅವರ ಅಡಿಯಾಳಾಗಿರಬೇಕು ಇದನ್ನು ನಿರೀಕ್ಷೆ ಪಟ್ಟಿರ್ತಾರೆ ಇದನ್ನೇ ಮುಂದುವರಿಸ್ಕೋಬೇಕಂತ ಅವರ ನಂಬಿಕೆ ಆಗಿರುತ್ತೆ ಈ ಒಂದು ತತ್ವನ ನಾವು ವೈಯಕ್ತಿಕವಾಗಿ ಈ ಪೊಲೀಸ್ ಇಲಾಖೆಯಲ್ಲಿ ನಾನು ಹತ್ತಿರದಿಂದ ವ್ಯವಸ್ಥೆಯನ್ನು ಅವಲೋಕಿಸಿದಾಗ ಇಲ್ಲಪ್ಪ ನಾವು ಈ ವಿಷಯಗಳ ಬಗ್ಗೆ ಮುಂದೆ ಮಾತಾಡಲಿಲ್ಲ ಅಂದರೆ ಇದು ಮುಂದೆ ಹೆಚ್ಚು ದಿನ ಈ ವ್ಯವಸ್ಥೆ ಉಳಿಯಲ್ಲ ಅನ್ನೋ ಒಂದು ಸ್ಪಷ್ಟ ಸೂಚನೆ ನನಗೆ ಸಾಕಷ್ಟು ನನ್ನಲ್ಲಿ ನನ್ನಲ್ಲಿ ಮಾನಸಿಕ ಸಂಘರ್ಷ ಉಂಟು ಮಾಡ್ತಾ ಇತ್ತು ಆ ನಿಟ್ಟಿನಲ್ಲಿ ನಾನು ಈ ನಿರ್ಧಾರ ತಗೊಂಡಿದ್ದೀನಿ ಖಂಡಿತ ಹೌದು ಒಂದು ಕೋಟಿ ಕೊಟ್ಟರು ಸಿಗದಿರೋಂತಹ ಸರ್ಕಾರಿ ಕೆಲಸ ಒಂದು ಲಕ್ಷದ ಸರ್ಕಾರಿ ಸಂಬಳ ಎಲ್ಲ ಅನುಕೂಲ ಸೌಕರ್ಯಗಳನ್ನ ಬಿಡುವಷ್ಟು ತಾತ್ಸಾರ ಮಾಡೋಷ್ಟು ತಿರಸ್ಕಾರ ಮಾಡೋಷ್ಟು ಉಪೇಕ್ಷೆ ಮಾಡೋಷ್ಟು ದೊಡ್ಡವನ್ನ ಅನ್ನೋಲ್ಲ ಯಾಕಂದರೆ ನಾವು ಒಂದು ಹತ್ತು ಒಂದು ಹತ್ತು ಊಟಕ್ಕೂ ಪರದಾಡಿರೋರು ಇವತ್ತೆಲ್ಲವೂ ಸಿಕ್ಕಿತ್ತು ಉಪ್ಪಿಟ್ಟು ತುಂಬಿಟ್ಟು ಕೊಡ್ತಾರೆ ಅನ್ನೋ ಆಸೆಗೆ ಶಾಲೆಗೆ ಹೋಗಿ ಅಕ್ಷರ ಕಲ್ತಿರೋರು ನಾವು ಆ ರೀತಿ ಪರಿಸ್ಥಿತಿಯಿಂದ ಬಂದು ನಾವು ಒಂದು ಲಕ್ಷದ ಕೆಲಸನ ಬಿಡೋ ಈ ಒಂದು ಗಟ್ಟಿ ನಿರ್ಧಾರ ಮಾಡಬೇಕಂದ್ರೆ ಖಂಡಿತನ ನಾವು ಇದರಲ್ಲಿ ಯಾವುದೇ ವೈಯಕ್ತಿಕ ಮಹತ್ವಾಕಾಂಕ್ಷೆ ಆ ರೀತಿ ಇಟ್ಕೊಂಡು ಆ ರೀತಿ ಗೊಂದಲಕ್ಕೆ ಅದು ಅದು ಈ ಮೂಲಕ ಸ್ಪಷ್ಟೀಕರಣ ಕೊಡ್ತೀನಿ ಅವೆಲ್ಲದಕ್ಕೂ ಮೀರಿದ ಕಾರಣ ಇದೆ ಅದು ಈಗಲೇ ನಾನು ಒಂದು ಸಂದರ್ಶನದಲ್ಲಿ ಒಂದು ವಿಡಿಯೋದಲ್ಲಿ ಇದನ್ನ ಸ್ಪಷ್ಟವಾಗಿ ಹೇಳೋಕ್ಕಾಗಲ್ಲ ಮುಂದಿನ ದಿನಗಳಲ್ಲಿ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಯಾವುದೇ ಸನ್ನಿವೇಶ ಸಂದರ್ಭ ಎದುರಾದರೂ ನಾವು ಈಗ ನನಗನ್ಸೋದು ವಿಶೇಷವಾಗಿ ಇದೆಲ್ಲ ಮಾಡೋಕ್ಕೆ ಸಾಕಷ್ಟು ಸಂಸ್ಥೆಗಳಿವೆ ವ್ಯವಸ್ಥೆ ಇದೆ ಅದಾಗ್ಯೂ ನಾವು ಯಾಕೆ ಮಾಡಬೇಕು ಅಂತ ಖಂಡಿತ ಈ ವ್ಯವಸ್ಥೆ ಇದೆ ಆದರೆ ಎಲ್ಲ ವ್ಯವಸ್ಥೆಗಳನ್ನ ಇದ್ದಾರೆ ಯಾಕಂದರೆ ಪ್ರಜಾಪ್ರಭುತ್ವದ ನಾಲ್ಕನೇ ಸ್ತಂಭವಾದ ಮಾಧ್ಯಮಗಳು ಅವೇ ಮಾರಾಟ ಆಗಿದ್ದಾವೆ ಅಂತ ಬಹುಶಃ ಅನಿಸ್ತೈತೆ ಅವರು ನಮ್ಮ ಸಾರ್ವಜನಿಕರ ನಿಲುವಿನ ಅಭಿಪ್ರಾಯಗಳಿಗೆ ಆದ್ಯತೆ ಕೊಡ್ತಾ ಇಲ್ಲ ವಿಶೇಷವಾಗಿ ಸಾಂವಿಧಾನಿಕ ಸಂಸ್ಥೆಗಳು ನೋಡಿ ಇವಾಗ ಚುನಾವಣೆಗಳು ನಡೀತೈತೆ ಚುನಾವಣಾ ಆಯೋಗ ಎಷ್ಟು ಸಕ್ರಿಯವಾಗಿ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಬೇಕು ಆದರೆ ಚುನಾವಣಾ ಆಯೋಗದ ಮುಖ್ಯಸ್ಥ ಯಾರು ಅನ್ನೋದೇ ದೇಶದ ಬಹುಜನ ಬಹುಪಾಲು ಜನರಿಗೆ ಸಾರ್ವಜನಿಕರಿಗೆ ಗೊತ್ತೇ ಇಲ್ಲ ಯಾಕಂದರೆ ನಾನೇ ಚರ್ಚೆ ಮಾಡುವಾಗ ನಮ್ಮ ಅಧಿಕಾರಿಗಳ ಮಟ್ಟದಲ್ಲಿ ಸಹ ಒಳ್ಳೆ ಒಳ್ಳೆ ರಾಜಕೀಯ ಚಿಂತಕರ ನಡುವೆನೇ ಸುಮ್ಮನೆ ಕುತೂಹಲಕ್ಕೇಳಿವೆ ಯಾರು ಚುನಾವಣಾ ಆಯುಕ್ತ ಹೇಳಿ ಅಂತ ಯೋಚನೆ ಮಾಡ್ತಾರೆ ಅರ್ಧಕ್ಕಿಂತ ಹೆಚ್ಚು ಜನ ಚುನಾವಣಾ ಆಯೋಗ ಆಯುಕ್ತರ ಹೆಸರೇ ಗೊತ್ತಿಲ್ಲ ಅವ್ರಿಗೆ ಅಂದರೆ ಆ ಸಂಸ್ಥೆ ಎಷ್ಟು ಒಂದು ಪಾರದರ್ಶಕ ಮತ್ತು ದಕ್ಷ ಪ್ರವಾಗಿ ಚುನಾವಣೆಗಳನ್ನು ನಡೆಸಿ ನಿಯಂತ್ರಣ ಮಾಡಬೇಕಾಗಿದ್ದು ಅದು ಕೂಡ ಅಸಹಾಯಕ ಹಾಗೆ ಅಸಹಾಯಕವಾಗಿದೆ ಮತ್ತು ತನಿಖಾ ಸಂಸ್ಥೆಗಳು ಅದು ಎಗ್ಗಿಲ್ಲದೆ ದುರುಪಯೋಗ ಆಗಿ ಪ್ರಜಾಪ್ರಭುತ್ವದ ದುರ್ಬಲ ಆಗೋಕ್ಕೆ ಈ ಸಂಸ್ಕ ಯಾವ ಈ ಸಂಸ್ಥೆಗಳು ಕೂಡ ದುರ್ಬಲ ಆಗ್ತಾ ಇರೋದು ಅಸ್ಥಿರ ಆಗ್ತಾ ಇರೋದು ಮತ್ತು ಅದರ ಮೂಲ ಕಾರ್ಯ ಸ್ವರೂಪದಿಂದ ದೂರ ಹೋಗ್ತಾ ಹೋಗ್ತಾಯಿದ್ದೇವೆ ಅಂತ ಅನ್ನಿಸ್ತು ಯಾವಾಗ ಸಾಂವಿಧಾನಿಕ ಸಂಸ್ಥೆಗಳು ಮತ್ತು ಮಾಧ್ಯಮಗಳು ವಿಫಲ ಆಗ್ತಾವೋ ಆವಾಗ ವ್ಯಕ್ತಿಗತ ಧ್ವನಿ ಎತ್ತಬೇಕು ಅದರಲ್ಲೂ ವಿಶೇಷವಾಗಿ ನಮ್ಮದು ಒಕ್ಕೂಟ ವ್ಯವಸ್ಥೆ ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಷ್ಟ್ರೀಯತೆ ಹೆಸರಲ್ಲಿ ನಮ್ಮ ಪ್ರಾದೇಶಿಕತೆಯನ್ನು ಹತ್ತಿಕ್ಕೋದು ಕೂಡ ವೈಯಕ್ತಿಕವಾಗಿ ನಾನು ವಿರೋಧಿಸ್ತೀನಿ ಯಾಕಂದರೆ ನಮ್ಮದು ಒಕ್ಕೂಟ ವ್ಯವಸ್ಥೆಯಲ್ಲಿ ಎಲ್ಲ ಪ್ರಾದೇಶಿಕತೆಗಳು ಭಾಷೆಗಳಿಗೆ ಎಲ್ಲವಕ್ಕೂ ಸಮಾನ ಅವಕಾಶ ಇದೆ ಯಾವುದನ್ನು ಒತ್ತಾಯಪೂರ್ವಕವಾಗಿ ಯಾವ್ದು ಹೇರಬಾರ್ದು ಇದು ಕೂಡ ನನ್ನ ನನಗೊಂದು ಅಸಮ್ಮತಿ ಇದೆ ಹಾಗೆ ಹೇಳಿದೆ ನಾನು ಮುಂಚೆನೆ ಹೇಳಿದೆ ಇಂಥ ಒಂದು ದೊಡ್ಡ ನಿರ್ಧಾರ ತಗೊಂಡಾಗ ಆಕಸ್ಮಿಕವಾಗಿ ನನ್ನ ಮೇಲೆ ನನಗೆ ತುಂಬ ಹಿಂಸೆಯಾಗಿದೆ ನನ್ನ ವೈಯಕ್ತಿಕ ಭವಿಷ್ಯದ ವಿಷಯಕ್ಕೋದ್ರೆ ನನಗೊಂದು ಒಂದು ಆತಂಕ ಆವರಿಸ್ಕೊಳ್ಳುತ್ತೆ ಯಾಕಂದರೆ ನನಗೆ ಕಾಕಿ ನಂಟು ಅದು ಬಿಡಿಸಲಾಗಿದ್ದ ಗಂಟದು ಅನ್ನಂಗೆ ನನ್ನ ನಮಗೆ ಸಕಲ ಸರ್ವಸೌಖ ಕಾಕಿನೇ ಆಗಿತ್ತು ಅದಾಗಿಯೂ ಆವತ್ತಿನ ಆ ಒಂದು ಕ್ಷಣ ಈಗಲೂ ನೆನೆಸ್ಕೊಂಡ್ರು ನಮಗೆ ಮೂಕ ವಿಸ್ಮಿತನಾಗದೇ ದಾರಿ ಇರಲ್ಲ ಯಾಕಂದರೆ ಲಾಸ್ಟ್ ಟೈಮು ನಾವು ದಿನನಿತ್ಯ ಸಾಕಷ್ಟು ಪತ್ರಗಳಿಗೆ ಸಹಿ ಮಾಡ್ತಾಯಿದ್ದು ಸರ್ಕಾರಿ ಪತ್ರಗಳಿಗೆ ಕಚೇರಿ ಪತ್ರಗಳಿಗೆ ಕಡತಗಳಿಗೆ ಬಟ್ ನಾನು ಆ ಒಂದು ರಾಜೀನಾಮೆ ಪತ್ರಿಕೆ ಆ ಸಹಿ ಮಾಡುವಾಗ ಒಂದು ಕ್ಷಣ ನನಗೆ ಕೈಕಾಲು ನಡುಕ ಸಹಿ ಮಾಡುವಾಗ ಕೈಯೇ ನಡುಕ್ತಾಯಿತ್ತು ಮೈಯೆಲ್ಲ ಕಂಪಿಸ್ದಂಗೆ ಭಾ ಭಾಸ ಆಗ್ತಾಯಿತ್ತು ಕಣ್ಣು ಒಂದು ಕ್ಷಣಕ್ಕೆ ಕತ್ತಲೆ ಆವರಿಸ್ಕೊಳ್ತು ಈಗಲೂ ಆ ಕ್ಷಣ ನಾನೇನುಕೊಡ್ರಿ ಈಗಲೂ ನನಗೂ ಅದೇ ರೀತಿ ಈಗ ಮಾತಾಡ್ಬೇಕಂದ್ರೂ ನನಗೆ ನಾಲ್ಗೆ ಕಟ್ಕೊಳ್ತೈತೆ ಅಟ್ ದಿ ಎಂಡ್ ಆ ಒಂದು ಸಂಘರ್ಷದಿಂದ ಆಚೆ ಬಂದಿದ್ದೀನಿ ಅಂತ ಅನಿಸ್ತೈತೆ ಆದರೂ ಕೂಡ ಕಾ ನಾನು ನನಗೆ ಇನ್ನು ಮುಂದೆ ಭೌತಿಕವಾಗಿ ಇರಲ್ಲ ಮಾನಸಿಕವಾಗಿ ಸದಾನಂದ ಜೊತೆ ನಾನು ಖಾಕಿ ಜೊತೆ ನಂಟಿರುತ್ತೆ ಮತ್ತು ಕೊನೆ ಬಾರಿ ನನಗೆ ಖಾಕಿ ಕಳಿಸಿದಾಗ ಏನೋ ನಾನು ಮೈ ಚರ್ಮನೆ ಸುಲ್ದಿದಂತೆ ಒಂದು ಭ ಭಾಸ ಆಯಿತು ಕೊನೆಗೆ ಅನಿಸಿದ ಒಂದೇ ನಾನು ನಂಬಿರೋದು ನಂಬ್ಕೊಂಡು ಆಚೆ ಬಂದಿರೋದು ಇಲ್ಲಿ ಇವತ್ತಿನ ದಿನ ಇವತ್ತಿನ ಪರಿಸ್ಥಿತಿಗೆ ನನ್ನ ಹತ್ರ ಇದಕ್ಕಿಂತ ಒಳ್ಳೆ ಸ್ಥಾನಮಾನ ಇದಕ್ಕಿಂತ ದೊಡ್ಡ ಹುದ್ದೆ ಇದ್ದಿದ್ರು ಕೂಡ ನಾನು ಇದೇ ನಿರ್ಧಾರ ಇದ್ದೀನಿ ಅದರಲ್ಲಿ ನನಗೆ ದ್ವಂದ್ವ ಯಾವುದೇ ಗೊಂದಲ ಇಲ್ಲ ಅಸಿಸ್ಟೆಂಟ್ ಕಮಾಂಡೆಂಟ್ಗೂ ಮೀರಿದ ಕಾರ್ಯ ಜವಾಬ್ದಾರಿ ಮಾಡಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು ಇಲ್ಲಿ ಎಲ್ಲದಕ್ಕೂ ಬುನಾದಿ ಪ್ರಜಾಪ್ರಭುತ್ವಕ್ಕೆ ಇಲ್ಲಿಯ ರಾಜಕಾರಣಕ್ಕೆ ಎಲ್ಲವೂ ಬುನಾದಿ ಸಂವಿಧಾನ ಅದು ಅದೇ ದುರ್ಬಲ ಅದೇ ಅಪತ್ತಲೈತೆ ಅಂದಾಗ ನಾವು ಆರಾಮಾಗಿ ವಿರಾಮ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತ ಅನಿಸ್ತು ಆಡಿನೆಟ್ಟಿನಲ್ಲಿ ರಾಜೀನಾಮೆ ನೀಡಿ ಮತ್ತು ಬಹುತೇಕರು ಸಲಹೆಗಳು ಕೊಡ್ತಾರೆ ಅಲ್ಲೇ ಇದ್ದು ಇಂಥವೆಲ್ಲ ಮಾಡ್ಬೋದು ಸಣ್ಣ ಪುಟ್ಟದಾಗೆ ಅಂತ ಆ ಹುದ್ದೆಯಲ್ಲಿ ನಿಷ್ಪಕ್ಷಪಾತವಾಗಿ ಎಲ್ರಿಗೂ ಸಮಾನವಾಗಿ ನೋಡಿರೋ ನೋಡಬೇಕಾದಂಥ ಹುದ್ದೆಯಲ್ಲಿ ಕುತ್ಕೊಂಡು ನಾನು ನನ್ನ ಕ ಸೇವಾ ನಿಯಮಗಳಿಗೆ ವಿರುದ್ಧವಾಗಿ ನಡ್ಕೊಂಡು ಯಾವುದೇ ಕಾರ್ಯದಲ್ಲಿ ತೊಡಗಿಸ್ಕೊಳ್ಳದೆ ನನಗೆ ಮನಸಾಕ್ಷಿ ಒಪ್ಪಲಿಲ್ಲ ಯಾವುದೇ ಕಾರ್ಯನ ಯಾವುದೇ ಕೆಲಸನ ಮಾಡಿದ್ರೆ ಅದು ಅಂಥ ಕಾರಣನೂ ಒಪ್ಪಬೇಕು ಆ ಆ ಕಾರಣಕ್ಕೆ ನಾನು ಸಂಪೂರ್ಣವಾಗಿ ವ್ಯವಹಾರನ ಇಲಾಖೆಯಿಂದ ಆಚೆ ಬಂದು ನನ್ನ ವಾಕ್ ಸ್ವಾತಂತ್ರ್ಯವನ್ನು ವಾಪಸ್ ಪಡೆದು ನನ್ನ ಪರಿಕಲ್ಪನೆಗಳ ಬಗ್ಗೆ ನಾನು ಮತ್ತೆ ಸಮಾಜಕ್ಕೆ ಸಂದೇಶ ಕೊಡಬೇಕು ಈ ಕಾಲಘಟ್ಟದಲ್ಲಿ ಈ ನಿಮಿತ್ತ ನನಕ್ಕೆ ಒಂದು ಕಿರು ಪಾತ್ರ ಒಂದು ಸಣ್ಣ ಜವಾಬ್ದಾರಿ ನಿರ್ವಹಿಸಬೇಕಂತ ತುಂಬ ಬಲವಾಗಿ ನನಗೆ ಆತ್ಮಸಾಕ್ಷಿ ಪ್ರೇರಣೆ ನೀಡೋದ್ರಿಂದ ಆಚೆ ಬಂದಿದ್ದೇನೆ ಭವಿಷ್ಯದಲ್ಲೂ ಕೂಡ ನನ್ನ ಪೊಲೀಸ್ ಇಲಾಖೆ ಜೊತೆಗೆ ಇಡೀ ಸಮಗ್ರ ಕರ್ನಾಟಕದ ಒಂದು ಕನ್ನಡಿಗರ ಬೆಂಬಲನ ನನ್ನ ಈ ಕಾರ್ಯದಲ್ಲಿ ನಿಮ್ಮೆಲ್ಲರಿಂದ ನಿರೀಕ್ಷೆ ಮಾಡ್ತೇನೆ ಎಲ್ಲರೂ ಸಹಕಾರ ನೀಡಬೇಕಾಗಿ ಕೋರ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ ಜೈ ಹಿಂದ್ ಜೈ ಭೀಮ್ ಜೈ ಸಮೀಧಾನ್